ಹಾಯ್ ಸ್ನೇಹಿತರೆ, welcome to A M S Kannada. Smart ಶ್ರೀಮತಿಯರಿಗಾಗಿ ಪ್ರತಿನಿತ್ಯ ಅಡುಗೆಯಲ್ಲಿ ಉಪಯೋಗವಾಗುವ ಹದಿನಾರು ಯೂಸ್ಫುಲ್ ಕಿಚನ್ ಟಿಪ್ಸ್ಗಳು. ಚಿಕ್ಕ ಚಿಕ್ಕ ಟಿಪ್ಸ್ಗಳಾದರೂ ತುಂಬ ಉಪಯೋಗಕರವಾಗಿವೆ. ಒಂದು, ಮಸಾಲ ದೋಸೆ ಗರಿಗರಿಯಾಗಿ ಬರಲು ದೋಸೆ ಹಿಟ್ಟಿಗೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ. ಎರಡು, ಪಾಲಕ್ ಸೊಪ್ಪನ್ನು ಬೇಯಿಸುವಾಗ ಕಾಲು ಟೀ ಸ್ಪೂನ್ ಸಕ್ಕರೆ ಹಾಕುವುದರಿಂದ ಪಾಲಕ್ ಸೊಪ್ಪಿನ ಬಣ್ಣ ಕಪ್ಪಾಗುವುದಿಲ್ಲ. ಮೂರು, ಪನ್ನೀರನ್ನು ಬ್ಲೋಟಿಂಗ್ ಪೇಪರಲ್ಲಿ ಸುತ್ತಿ ಫ್ರಿಜ್ಜಲ್ಲಿ ಇಡುವುದರಿಂದ ಪನ್ನೀರ್ ಬಹಳ ದಿನಗಳವರೆಗೆ ಫ್ರೆಶ್ ಆಗಿರುತ್ತದೆ. ನಾಲ್ಕು, ಒಣಗಿದ ನಿಂಬೆಹಣ್ಣನ್ನು ಬಿಸಾಡುವ ಬದಲು ಬಿಸಿ ನೀರಿನಲ್ಲಿ ಐದು ನಿಮಿಷ ಹಾಕಿ ನಂತರ ಕಟ್ ಮಾಡುವುದರಿಂದ ರಸ ಚೆನ್ನಾಗಿ ಬರುತ್ತದೆ. ಐದು, ಪಲಾವ್ ಮಾಡುವಾಗ ನೀರಿಗೆ ಎರಡು ಚಮಚ ನಿಂಬೆ ರಸವನ್ನು ಸೇರಿಸುವುದರಿಂದ ಪಲಾವ್ ಉದುರುದುರಾಗುತ್ತದೆ, ಅನ್ನದ ಅಗಳು ಒಂದಕ್ಕೊಂದು ಅಂಟಿಕೊಳ್ಳುವುದಿಲ್ಲ. ಆರು, ಹಾಲಿಗೆ ಹೆಪ್ಪು ಹಾಕಿದಾಗ ಅದರಲ್ಲಿ ಸ್ವಲ್ಪ ಹಸಿ ತೆಂಗಿನಕಾಯಿ ತುಂಡು ಅಥವಾ ಒಂದು ಹಸಿಮೆಣಸಿನಕಾಯಿಯನ್ನು ಹಾಕುವುದರಿಂದ ಮೊಸರು ಬೇಗ ಆಗುತ್ತದೆ ಮತ್ತು ಎರಡರಿಂದ ಮೂರು ದಿನಗಳವರೆಗೆ ಮೊಸರು ಫ್ರೆಶ್ ಆಗಿರುತ್ತದೆ. ಏಳು, ಬಾಡಿದ ಹಸಿರು ಸೊಪ್ಪನ್ನು ಮತ್ತೆ ತಾಜಾಗೊಳಿಸಲು ತಣ್ಣೀರಿಗೆ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಿಂಡಿ ಅದರಲ್ಲಿ ಸೊಪ್ಪನ್ನು ಹಾಕಿ ಒಂದು ಗಂಟೆ ಅಥವಾ ಸ್ವಲ್ಪ ಸಮಯ ಅದರಲ್ಲೇ ಬಿಟ್ಟು ನಂತರ ತೆಗೆಯುವುದರಿಂದ ಸೊಪ್ಪು ಮೊದಲಿನಂತೆ ಫ್ರೆಶ್ ಆಗುತ್ತದೆ. ಎಂಟು, ನೂಡಲ್ಸ್ ಅಥವಾ ಪಾಸ್ತಾ ಮಾಡುವಾಗ ನೀರಿಗೆ ಒಂದು ಚಮಚ ಎಣ್ಣೆಯನ್ನು ಹಾಕಿ ಬೇಯಿಸಬೇಕು. ನಂತರ ನೂಡಲ್ಸನ್ನು ಬಿಸಿ ನೀರಿನಿಂದ ತೆಗೆದು ತಕ್ಷಣ ತಣ್ಣೀರಿಗೆ ಹಾಕುವುದರಿಂದ ನೂಡಲ್ಸ್ ಅಥವಾ ಪಾಸ್ತಾ ಒಂದಕ್ಕೊಂದು ಅಂಟಿಕೊಳ್ಳುವುದಿಲ್ಲ. ಒಂಬತ್ತು, ಉಪ್ಪಿನಕಾಯಿಗೆ ಸ್ವಲ್ಪ ಇಂಗನ್ನು ಹಾಕುವುದರಿಂದ ಉಪ್ಪಿನಕಾಯಿ ಬಹಳ ದಿನಗಳವರೆಗೆ ಕೆಡುವುದಿಲ್ಲ. ಹತ್ತು, ತರಕಾರಿ ಸಾಂಬಾರು ಮಾಡುವಾಗ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಲ್ಲವನ್ನು ಸೇರಿಸುವುದರಿಂದ ಸಾಂಬಾರಿನ ರುಚಿ ಹೆಚ್ಚಾಗುತ್ತದೆ. ಹನ್ನೊಂದು, ಸಾಂಬಾರಿಗೆ ಉಪ್ಪು ಹೆಚ್ಚಾದರೆ ಒಂದು ಹಸಿ ಆಲೂಗಡ್ಡೆಯ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಸಾಂಬಾರಿಗೆ ಹಾಕಿ. ಹನ್ನೆರಡು, ಆಲೂಗಡ್ಡೆ ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಹಾಕುವುದರಿಂದ ಆಲೂಗಡ್ಡೆ ಒಡೆಯುವುದಿಲ್ಲ ಮತ್ತು ಸಿಪ್ಪೆಯನ್ನು ಬೇಗನೆ ಸುಲಿಯಬಹುದು. ಹದಿಮೂರು, ಹಸಿಮೆಣಸಿನಕಾಯಿ ತೊಟ್ಟನ್ನು ಬಿಡಿಸಿ ಫ್ರಿಜ್ಜಲ್ಲಿ ಇಡುವುದರಿಂದ ಹಸಿಮೆಣಸಿನಕಾಯಿ ಬಹಳ ದಿನಗಳವರೆಗೆ ಕೆಡುವುದಿಲ್ಲ. ಹದಿನಾಲ್ಕು, ತರಕಾರಿ ಗ್ರೇವಿ ಮಾಡುವಾಗ ಒಂದು ಚಮಚ ಕಡಲೆ ಹಿಟ್ಟನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಗ್ರೇವಿಗೆ ಸೇರಿಸುವುದರಿಂದ ಗ್ರೇವಿ ಗಟ್ಟಿಯಾಗುತ್ತದೆ. ಹದಿನೈದು, ಪಕೋಡ ಕರಿಯುವುದಕ್ಕಿಂತ ಮುಂಚೆ ಎಣ್ಣೆಗೆ ಸ್ವಲ್ಪ ಹಸಿಶುಂಠಿಯನ್ನು ಹಾಕಿ ಫ್ರೈ ಮಾಡುವುದರಿಂದ ಪಕೋಡ ಎಣ್ಣೆ ಜಾಸ್ತಿ ಹೀರುವುದಿಲ್ಲ. ಹದಿನಾರು, ಬೆಳ್ಳುಳ್ಳಿಯನ್ನು ಸ್ವಲ್ಪ ಬಿಸಿ ಮಾಡಿ ನಂತರ ಸಿಪ್ಪೆ ಬಿಡಿಸುವುದರಿಂದ ಬೆಳ್ಳುಳ್ಳಿ ಸಿಪ್ಪೆ ಬೇಗನೆ ಬಿಡುತ್ತದೆ.
ಮಹಿಳೆಯರಿಗೆ ಪ್ರತಿನಿತ್ಯ ಅಡುಗೆಯಲ್ಲಿ ಉಪಯೋಗವಾಗುವ ಈ ಚಿಕ್ಕ ಚಿಕ್ಕ ಸಲಹೆಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.